ಹಾಯ್ ಹಲೋ ರೈತ ಬಾಂಧವರೇ, ನಮ್ಮೆಲ್ಲರಿಗೂ ಹಿಂದೆ ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಶರಣ ಚಾನಲ್ಗೆ ಇಂದಿನ ಒಂದು ವಿಶೇಷತೆ, ತಾವೆಲ್ಲರೂ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ತಾವು ಯಾರ್ಯಾರು ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ಈರುಳ್ಳಿ ರೇಟ್ ಯಾವಾಗ ಹೆಚ್ಚಾಗುತ್ತದೆ ಅಂತ ಕೇಳ್ತಾ ಇದ್ದೀರಿ. ಇವತ್ತು ಹೆಚ್ಚಾಗ್ಯದಂತ ನಾನು ಹೇಳ್ಬೋದು. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. 725 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ನೋಡಿ ಸ್ನೇಹಿತರೆ. ಟಾಪ್ ರೇಟ್ ಏನಾಗ್ಯದಂತ ತಾವು ಪರ್ಫೆಕ್ಟಾಗಿ ನೋಡ್ಬೋದು. 1060 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗ್ಯದ ನೋಡಿ ಸ್ನೇಹಿತರೆ. ಹರಾಜದಲ್ಲಿ ನೋಡಿ ಸ್ನೇಹಿತರೆ, 500 ರೂಪಾಯಿಗೆ ಒಂದು ಕ್ವಿಂಟಲು. ಮೊದಲೇ 2 ರೂಪಾಯಿ, 3 ರೂಪಾಯಿ ರೇಟ್ ನಡೀತಿತ್ತು. ಈಗ 5 ರೂಪಾಯಿಗೆ ರೇಟ್ ಆಗ್ಯದಂತ ನಾವು ಅನ್ಬೋದು ಸ್ನೇಹಿತರೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1600 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಸ್ವಲ್ಪ ಖುಷಿ ರೈತರಿಗೂ ನಮಗೂ. ಮತ್ತು 2000 ರೂಪಾಯಿಗೆ ಒಂದು ಕ್ವಿಂಟಲು, ದಪ್ಪ ಚೆನ್ನಾಗಿ ಕೆಂಪಿದ್ದರೆ. ಇನ್ನೂ ಟಾಪ್ ರೇಟ್ ನೋಡೋಣ ಬನ್ನಿ ಸ್ನೇಹಿತರೆ, ಏನು ರೇಟ್ ಆಗಿದೆ. 2450 ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ತುಂಬ ಒಳ್ಳೆಯ ಮಾಹಿತಿ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ 2600 ರೂಪಾಯಿಗೆ ಒಂದು ಕ್ವಿಂಟಲು. Onion rate Bengaluru Yashwantpur ಮಾರುಕಟ್ಟೆಯಲ್ಲಿ ಇವತ್ತಿನ ಒಂದು ಈರುಳ್ಳಿ ಬೆಲೆ ಈ ರೇಟ್ ಆಗ್ಯದ ನೋಡಿ ಸ್ನೇಹಿತರೆ. 2860 ರೂಪಾಯಿಗೆ ಟಾಪ್ ರೇಟು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಇವತ್ತಿನ ರೇಟ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.